ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜೋತ್ಸವ ಎನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತಾಡೋದು, ಹಾಗೆ ಕಾರ್ಯಕ್ರಮದ ಉದ್ದೇಶ, ಕಾರ್ಯಕ್ರಮಕ್ಕೆ ಯಾವ ರೀತಿಯಾದ ತಯಾರಿಗಳನ್ನ ಮಾಡಲಾಗ್ತಿದೆ, ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ಕೊಪ್ಪ ತಾಲೂಕಿನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಸಂಯೋಜಕರು ಹಾಗೆಯೇ ಪ್ರಬೋಧಿನಿ ಗುರುಕುಲ ಇದರ ವ್ಯವಸ್ಥಾಪಕರು ಆಗಿರುವಂತಹ ಕೆ ಉಮೇಶ್ ರಾವ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ತೆ,
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ
ಸರ್, ಮೊದಲನೇದಾಗಿ ಹಿಂದೂ ಸಮಾಜೋತ್ಸವ ಅನ್ನುವ ಒಂದು ವಿನೂತನವಾದ ಕಾರ್ಯಕ್ರಮ ಈಗ ಮಾಡ್ತಾ ಇರುವಂಥದ್ದು, ಯಾವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ?
ತಾವೇ ಹೇಳಿದಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿ ಶತಾಬ್ದಿಯ ಒಂದು ವರ್ಷವನ್ನು ಆಚರಣೆ ಮಾಡ್ತಾ ಇದೆ. 2025ರ ವಿಜಯದಶಮಿಯಿಂದ 2026 ವಿಜಯದಶಮಿ ತನಕ ಒಂದು ವರ್ಷ ಈ ಒಂದು ಆಚರಣೆ ಮಾಡಬೇಕು ಎನ್ನುವಂತಹದ್ದನ್ನು ಇಡೀ ದೇಶಾದ್ಯಂತ ಒಂದು ಅನೇಕ ಕಾರ್ಯಕ್ರಮಗಳ ಮೂಲಕ ಯೋಚನೆ ಮಾಡ್ತಾ ಇದ್ದೀವಿ. ಪ್ರಾರಂಭದಲ್ಲಿ ವಿಜಯದಶಮಿ ಉತ್ಸವ ಆಯಿತು, ಪಥಸಂಚಲನಗಳು ಆಗಿದ್ದ ಬಗ್ಗೆ ತಮಗೆ ಗೊತ್ತೇ ಇದೆ ದೇಶಾದ್ಯಂತ.
ಹೌದು ಹೌದು.
ಅದೇ ರೀತಿ ಯುವ ಸಮಾವೇಶಗಳು ಆಯಿತು.
ಎಸ್.
ಡಿಸೆಂಬರ್ ತಿಂಗಳಿನಲ್ಲಿ ಮನೆ ಮನೆಯ ಸಂಪರ್ಕ, ಎಲ್ಲ ಮನೆಗಳಿಗೆ ಸಂಘದ ವಿಚಾರವನ್ನು ತಿಳಿಸಬೇಕು, ಸಂಘ ಏನು ಕೆಲಸ ಮಾಡ್ತಾ ಇದೆ, ರಾಷ್ಟ್ರಾಭಿಮುಖವಾಗಿ ರಾಷ್ಟ್ರ ಜಾಗೃತಿಯನ್ನು ಮಾಡಿಸುವ ದೃಷ್ಟಿಯಿಂದ ಸಾಮಾನ್ಯ ಜನರಲ್ಲಿ ದೇಶಭಕ್ತಿ ಭಾವನೆಯನ್ನು ಮೂಡಿಸಬೇಕು, ತಾನು ಸಮಾಜಕ್ಕೋಸ್ಕರ ಏನಾದ್ರು ಕೆಲಸ ಮಾಡಬೇಕು, ಈ ದೃಷ್ಟಿಯನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಸಂಘ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಸೇವಾ ಕ್ಷೇತ್ರದಲ್ಲಿ ಏನೇನು ಕೆಲಸ ಮಾಡ್ತಾ ಇದೆ, ಸೊ ಈ ರೀತಿಯ ವಿಚಾರಗಳನ್ನು ಮನೆ ಮನೆಗಳಿಗೆ ಜನಗಳಿಗೆ ತಿಳಿಸಬೇಕು. ಈ ಒಂದು ದೃಷ್ಟಿಯಿಂದ ಈ ಡಿಸೆಂಬರ್ ತಿಂಗಳ ಮನೆ ಮನೆಯ ಸಂಪರ್ಕ, ಪ್ರತಿ ಮನೆಗೆ ಹೋಗಿ ಒಂದು ಸಂಘದ ವಿಚಾರ ಇರುವಂಥ ಪುಸ್ತಕ, ಒಂದು ಕರಪತ್ರ ಮತ್ತು ಭಾರತ್ ಮಾತೆಯ ಭಾವಚಿತ್ರ, ಸೊ ಇದನ್ನು ಮನೆ ಮನೆಗೆ ಕೊಡುವಂಥ ಕೆಲಸ ಆಗಿದೆ.
ಓಕೆ.
ಈಗ ಈ ಜನವರಿ ತಿಂಗಳಿನಲ್ಲಿ ಹಿಂದೂ ಸಮಾಜೋತ್ಸವಗಳನ್ನು ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ, ಸಾಮಾನ್ಯವಾಗಿ ಹಿಂದೂ ಸಮಾಜೋತ್ಸವ ತಾಲೂಕಿನ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಆಗ್ತಾ ಇತ್ತು ಅದು.
ತಾಲೂಕು ಜಿಲ್ಲಾ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಎಸ್, ಹೌದು.
ಸೊ ಈಗ ಸಂಘ ಇಷ್ಟು ವರ್ಷ ಬೆಳೆದು ಬಂದಿದೆ, ಯಾವ ರೀತಿ ಅದರ ಬೆಳವಣಿಗೆ ಆಗಿದೆ ಎಂದು ಜನಗಳಿಗೂ ಗೊತ್ತಾಗಬೇಕು, ಜನಗಳ ಸ್ಪಂದನೆ ಏನು ಗೊತ್ತಾಗಬೇಕು. ಸೊ ಬೆಳವಣಿಗೆ ನಿರಂತರವಾಗಿ ಆಗ್ತಾ ಇದೆ. ಈ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಹಿಂದೂ ಸಮಾಜೋತ್ಸವಗಳಾಗಬೇಕು ಎನ್ನುವಂಥದ್ದನ್ನು ಕೇವಲ ನಮ್ಮ ಭಾಗದ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಆ ರೀತಿಯ ಯೋಜನೆಗಳನ್ನು ಮಾಡಿ ಕಾರ್ಯಕ್ರಮಗಳನ್ನು ಯೋಚನೆ ಮಾಡಿದೆ.
ಎಸ್,
ಮತ್ತು ಹಿಂದೂ ಸಮಾಜೋತ್ಸವದ ತಯಾರಿಯೂ ಸಹ ಅಷ್ಟೇ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಮಾಡ್ತಾ ಇದ್ದೀವಿ ಅದನ್ನು.
ಓಕೆ. ಅಂದರೆ ಒಂದು ಕಾರ್ಯಕ್ರಮ ಅಂತ ಬಂದಾಗ ಹಿಂದೂ ಸಮಾಜೋತ್ಸವ ಅಂತ ಬಂದಾಗ ಹಲವಾರು ರೀತಿಯ ಪೂರ್ವ ತಯಾರಿಗಳು ಬೇಕಾಗತ್ತೆ, ಬೇರೆ ಬೇರೆ ರೀತಿ, ಯಾಕಂದರೆ ಜನರು ಕೂಡ ಬರಬೇಕಾಗುತ್ತೆ, ಅಲ್ಲಿ ಏನಾದರೂ ಒಂದು ಬೇರೆ ಸ್ಪೆಷಲ್ ಆಗಿ ಏನೋ ಇದು ಮಾಡೋ ಹಾಗೆ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಅಭಿಷೇಕ್ ಅವರೇ, ನೀವು ಹೇಳಿದ್ದು ಸರಿ ಇದೆ.
ಸಮಾಜೋತ್ಸವ ಮಾಡೋ ಒಂದು ಯಾರೋ ಒಂದು ಗುಂಪು ಮಾತ್ರ ಮಾಡಿದೆ ಅಂತ ಆಗ್ಬಾರ್ದು, ಎಲ್ಲರ ಸಹಭಾಗಿತ್ವ ಅದರಲ್ಲಿ ಇರಬೇಕು.
ಎಸ್, ಹೌದು. ಹ್ಞೂ.
ಹಿಂದೂ ಸಮಾಜೋತ್ಸವ ಅಂದರೆ ಹಿಂದೂ ಸಮಾಜದ ಎಲ್ಲರೂ ಪಕ್ಷ ಭೇದವನ್ನು ಮರೆತು, ಎಲ್ಲ ಜಾತಿ ಭೇದವನ್ನು ಮರೆತು ತಾವೆಲ್ಲರೂ ಈ ಒಂದು ರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ, ಹಿಂದೂ ಸಮಾಜ ಸಂಬಂಧಪಟ್ಟಂತಹ ನಮ್ಮ ನಮ್ಮ ವ್ಯಕ್ತಿಗಳು ನಾವು ಇದರಲ್ಲಿ ಸಹಭಾಗಿತ್ವವನ್ನು ಹೊಂದಬೇಕು ಅನ್ನೋ ದೃಷ್ಟಿಯಿಂದ ಅವರೆಲ್ಲರನ್ನ ಜೋಡಿಸ್ಕೊಂಡು ನಿರ್ವಹಣಾ ಸಮಿತಿಗಳನ್ನು ಮಾಡಿದ್ದೀವಿ.
ಓಕೆ.
ನಿರ್ವಹಣಾ ಸಮಿತಿಯಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟು, ಉದಾಹರಣೆಗೆ ಅಲಂಕಾರಗಳಾಗಬೇಕು, ಧ್ವಜಗಳಾಗಬೇಕು, ಬಂಟಿಂಗ್ಸ್ ಹಾಕಬೇಕು, ಅದೇ ರೀತಿಯ ಒಂದು ಫ್ಲೆಕ್ಸ್ಗಳನ್ನು ಹಾಕಬೇಕು, ಜನಗಳಿಗೆ ಗೊತ್ತಾಗಬೇಕು, ಆ ರೀತಿಯ ಅಲಂಕಾರದ ಸಮಿತಿ ಇರ್ಬೋದು.
ಹೌದು. ಹ್ಞೂ. ಕರೆಕ್ಟ್. ಹ್ಞೂ.
ಅದಾದ ನಂತರ ಮನೆ ಮನೆ ಸಂಪರ್ಕ ಮಾಡಬೇಕು, ವಿಷಯ ತಿಳಿಸಬೇಕು, ಮನೆ ಸಂಪರ್ಕಕ್ಕೆ ಒಂದು ಸಮಿತಿ.
ಹ್ಞೂ. ಓಕೆ.
ಹಾಗೆ ಇದೆಲ್ಲ ಆಗಬೇಕಾದ್ರೆ ಹಣ ಸಂಗ್ರಹ ಆಗಬೇಕು. ಸೊ ಹಣವನ್ನು ಸಹ ಆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲೇ ಸಂಗ್ರಹ ಮಾಡಬೇಕು.
ಹೌದು.
ಎಲ್ಲಿ ಹಿಂದೂ ಸಮಾಜೋತ್ಸವ ಆಗುತ್ತೋ ಆ ಹಿಂದೂ ಸಮಾಜೋತ್ಸವದ ಹಣ ಸಂಗ್ರಹ ಆ ಗ್ರಾಮ ಪಂಚಾಯಿತಿಯಲ್ಲೇ ಮಾಡಬೇಕೇ ಹೊರತು ಬೇರೆ ಕಡೆ ಹೋಗಿ ಮಾಡಬಾರ್ದು.
ಎಸ್. ಹ್ಞೂ. ಎಸ್. ಕರೆಕ್ಟ್.
ಹಾಗೆ ಅವರು ಹಣ ಸಂಗ್ರಹದ ಬಗ್ಗೆ ಹೇಗೆ ಮಾಡಬೇಕು, ಅದಕ್ಕೊಂದು ಸಮಿತಿ.
ಹ್ಞೂ. ಹ್ಞೂ.
ಹೀಗೆ ಬೇರೆ ಬೇರೆ ಸಮಿತಿಗಳನ್ನು ಮಾಡಿಕೊಂಡು, ಉದಾಹರಣೆಗೆ ಶೋಭಾಯಾತ್ರೆ ಆಗುತ್ತೆ.
ಕರೆಕ್ಟ್.
ಶೋಭಾಯಾತ್ರೆಯಲ್ಲಿ ಏನೇನು ತಂಡಗಳು ಇರಬೇಕು, ಶೋಭಾಯಾತ್ರೆಯಲ್ಲಿ ಭಜನಾ ತಂಡಗಳು ಇರಬೇಕು ಅಂತ ಆದಾಗ ಭಜನಾ ತಂಡಗಳು ಯೋಚನೆ ಮಾಡಬೇಕು.
ಹ್ಞೂ.
ಹಾಗೆ ಸ್ವಸಹಾಯ ಸಂಘಗಳು, ಧರ್ಮಸ್ಥಳ ಸಂಘದ ಸಹಕಾರ ಇದೆ, ಹಾಗೆ ಸ್ತ್ರೀಶಕ್ತಿ ಸಂಘ ಇದೆ, ಅನೇಕ ಸಂಘ ಸಂಸ್ಥೆಗಳಿದೆ, ಅವ್ರನ್ನೆಲ್ಲ ಸಂಪರ್ಕ ಮಾಡುವಂಥ ಒಂದು ಸಮಿತಿ.
ಹ್ಞೂ. ಓಕೆ.
ಹೀಗೆ ಎಲ್ಲರಿಗೂ ವಿವಿಧ ಜವಾಬ್ದಾರಿಗಳನ್ನು ಕೊಟ್ಟು ಅವರೆಲ್ಲರ ಒಂದು ಸಹಭಾಗಿತ್ವದಿಂದ ಈ ಹಿಂದೂ ಸಮಾಜ ಯಶಸ್ವಿ ಮಾಡಬೇಕು ಅಂತ ಪ್ರಯತ್ನ ಆಗ್ತಾ ಇದೆ.
ಓಕೆ ಸರ್, ಈಗ ನೀವು ಕೂಡ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಂಗವಾಗಿ ಕೊಪ್ಪ ತಾಲೂಕಿನ ಈಗ ಈ ಕಾರ್ಯಕ್ರಮದ ಸಂಯೋಜಕರಾಗಿ ನೀವಿರುವಂಥದ್ದು. ಆ ಕೊಪ್ಪ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮದ ತಯಾರಿಯ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮ ಕೊಪ್ಪದ ಎಷ್ಟು ಕಾರ್ಯಕ್ರಮ ನಡೀತೆ ಮತ್ತು ಎಲ್ಲೆಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ?
ಯಾವ ತಾಲೂಕಿನಲ್ಲಿ ಹಿಂದೂ ಸಮಾಜೋತ್ಸವಗಳಾಗುತ್ತೋ ಆ ತಾಲೂಕಿಗೆ ಒಂದು ಆಯೋಜನಾ ಸಮಿತಿ ಅಂತ ಮಾಡಿದ್ದೀವಿ ನಾವು.
ಓಕೆ.
ಕೊಪ್ಪ ತಾಲೂಕಿಗೆ ಒಂದು ಆಯೋಜನಾ ಸಮಿತಿಯನ್ನು ಮಾಡಿದ್ದೀವಿ. ಆಯೋಜನಾ ಸಮಿತಿಯ ಗೌರವಾಧ್ಯಕ್ಷರಾಗಿ ಗೌರಿ ಪ್ರಕಾಶ್ ಅವರು ಇದ್ದಾರೆ.
ಎಸ್. ಹ್ಞೂ.
ಹಾಗೆ ಅಧ್ಯಕ್ಷರಾಗಿ ಇಲ್ಲಿಯ ಕೊಪ್ಪದ ಉದ್ಯಮ ಆಗಿರುವಂಥ ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿ ಅವರಿದ್ದಾರೆ.
Subrahmanya Shetty ಅವರು. ಎಸ್.
ಹಾಗೆ ಉಪಾಧ್ಯಕ್ಷರಾಗಿ ಡಾಕ್ಟರ್ ಉದಯಶಂಕರ್ ಅವರು, ಹಾಗೆ ಬೆಳಗುಳದ ಆನಂದ್ ಅವರು, ಅದಾದ ನಂತರ ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಮಹಿಳೆಯರು ಅವರು ಸಹ ಒಳಗೊಂಡಂಥ ಸುಮಾರು 15-18 ಜನರ ಒಂದು ಆಯೋಜನಾ ಸಮಿತಿಯನ್ನು ಮಾಡಿದ್ದೀವಿ.
ಎಸ್. ಹೌದು. ಎಸ್. ಓಕೆ. ಹ್ಞೂ.
ಆಯೋಜನಾ ಸಮಿತಿಯ ಮೂಲಕ ಇಡೀ ಹಿಂದೂ ಸಮಾಜೋತ್ಸವ ತಾಲೂಕಾದ್ಯಂತ ನಡೆಯುತ್ತೆ.
ಓಕೆ.
ಅದರ ನೇತೃತ್ವದಲ್ಲಿ ಹಿಂದೂ ಸಮಾಜೋತ್ಸವ ಆಗುತ್ತೆ.
ಹ್ಞೂ.
ಆಯಾ ಭಾಗದಲ್ಲಿ ಎಲ್ಲಿ ನಮಗೆ ಹಿಂದೂ ಸಮಾಜೋತ್ಸವ ಆಗುತ್ತೋ ಅಲ್ಲಿ ನಿರ್ವಹಣಾ ಸಮಿತಿ ಬೇರೆ ಮಾಡ್ಕೊಂಡಿದ್ದೀವಿ. ಈ ಆಯೋಜನಾ ಸಮಿತಿಯ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇದೆ.
ಓಕೆ, ಗೊತ್ತಾಯ್ತು.
ಈಗ ಇಲ್ಲಿಯ ತನಕ ಪ್ರತಿಯೊಂದು ಎಲ್ಲಿ ಹಿಂದೂ ಸಮಾಜೋತ್ಸವಗಳಾಗಬೇಕು ಅದೆಲ್ಲ ಪೂರ್ವ ತಯಾರಿಗಳು ಆಗಿದೆ. ಈಗ ಎಲ್ಲರ ಒಂದು ನಿರ್ಮಾಣ ಸಮಿತಿ ರಚನೆ ಆಗಿದೆ.
ಓಕೆ.
ಅಲ್ಲೆಲ್ಲರೂ ಸಹ ಒಂದು 2, 3, 4, 5 ಹಂತಗಳಲ್ಲಿ ಬೈಠಕಗಳು, ಸಭೆಗಳು ಅದಾಗಿದೆ.
ಓಕೆ.
ತುಂಬ ಒಳ್ಳೆಯ ಸ್ಪಂದನ ಇದೆ ಅಭಿಷೇಕ್ ಅವರೇ.
ಓಕೆ ಸರ್, ಅದರ ಜೊತೆಯಲ್ಲಿ ಈ ಹಿಂದೂ ಸಮಾಜೋತ್ಸವ ಅಂತ ಬಂದಾಗ ಅಲ್ಲಿ ಬೇರೆ ಬೇರೆ ಗಣ್ಯರು ಕೂಡ ಬರ್ತಾರೆ, ಬೇರೆ ಬೇರೆ ಕೂಡ ನೀವು ಆಹ್ವಾನವನ್ನು ಕೂಡ ನೀಡಿದ್ದೀರಾ, ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಗುರುಜಿಗಳು ಕೂಡ ಬೇರೆ ಬರ್ತಾರೆ. ಅಂದರೆ ಈ ಒಂದು ಕಾರ್ಯಕ್ರಮ ಕೊಪ್ಪ ತಾಲೂಕಿನಲ್ಲಿ ಪ್ರಮುಖವಾಗಿ ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ?
ವಿಶೇಷವಾಗಿ ಹಿಂದೂ ಸಮಾಜೋತ್ಸವ ಇದಕ್ಕೆ ಪೂಜ್ಯ ಸ್ವಾಮೀಜಿಯವರು, ಪೀಠಾಧಿಪತಿಗಳು ಅವರ ಒಂದು ಆಶೀರ್ವಚನ ಸಾನ್ನಿಧ್ಯ ಸಮಾಜೋತ್ಸವಗಳಿಗಿದೆ.
ಓಕೆ.
ಉದಾಹರಣೆಗೆ ಹರಿಹರಪುರದಲ್ಲಿ ನಡೆಯುವಂಥ ಹಿಂದೂ ಸಮಾಜೋತ್ಸವ ಪೂಜ್ಯ ಹರಿಹರಪುರ ಶ್ರೀಗಳು ಅವರು ಬರ್ತಿದ್ದಾರೆ. ಬಂಡಿಗಡಿಯಲ್ಲಿ ಶಕಟಪುರ ಮಠದ ಸ್ವಾಮೀಜಿಯವರು ಅವರು ಬರ್ತಿದ್ದಾರೆ.
ಹ್ಞೂ.
ಕೊಪ್ಪದಲ್ಲಿ ನಗರದಲ್ಲಿ, ವಿಶೇಷವಾಗಿ ಕೊಪ್ಪದಲ್ಲಿ ಹಿಂದೂ ಸಮಾಜೋತ್ಸವವನ್ನು 22ನೇ ತಾರೀಕು, ಅದು ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆದಂಥ ದಿನ ಅದು.
ಎಸ್. ಕರೆಕ್ಟ್.
ಸೊ ಅದನ್ನು ಒಂದು ದೀಪೋತ್ಸವದ ರೀತಿಯಲ್ಲಿ ಆಗಬೇಕು ಅಂಥೇಳಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನಗಳು, ಸುತ್ತಮುತ್ತ ಗ್ರಾಮ ಪಂಚಾಯತಿನ ಒಳಗೊಂಡಂಥ ಪ್ರಯತ್ನ ಅದಾಗ್ತದೆ.
ಹ್ಞೂ. ಓಕೆ. ಓಕೆ.
ಅದಕ್ಕೆ ಶಕಟಪುರ ಪೂಜ್ಯ ಶ್ರೀಗಳು ಅವರು ಬರ್ತಿದ್ದಾರೆ.
ಹ್ಞೂ.
ಹಾಗೆ ಮೊನ್ನೆ 15ನೇ ತಾರೀಕು ಪ್ರಾರಂಭ ಆಯಿತು ಈ ಒಂದು ಹಿಂದೂ ಸಮಾಜೋತ್ಸವ ಅಗಳಗಂಡಿಯ ಆಲಕ್ಕಿ ಮೈದಾನದಲ್ಲಿ, ಮೇಗೂರಿನ ಸಮೀಪ.
ಎಸ್, ಕರೆಕ್ಟ್. ಹ್ಞೂ. ಆಲಕ್ಕಿಯಲ್ಲಿ. ಹ್ಞೂ.
ಆ ಒಂದು ಸಮಾಜೋತ್ಸವದಲ್ಲಿ ಬಸ್ತಿ ಮಠದ, ನರಸಿಂಹರಾಜಪುರದ ಬಸ್ತಿ ಮಠದ ಪೂಜ್ಯ ಶ್ರೀಗಳು ಅವರು ಆಶೀರ್ವಚನ ಸಾನ್ನಿಧ್ಯವನ್ನು ವಹಿಸಿದರು.
ಓಕೆ. ಹ್ಞೂ.
ಹಾಗೆ ಆದಿಚುಂಚನಗಿರಿ ಶ್ರೀಗಳು ಅವರು ಬೇಗರ್ನ ಆಗುವಂಥ ಆ ಒಂದು ಹಿಂದೂ ಸಮಾಜೋತ್ಸವ ಅದಕ್ಕೆ ಅವರು ಬರ್ತಿದ್ದಾರೆ.
ಹ್ಞೂ. ಓಕೆ.
ಪೂಜ್ಯ ಶೃಂಗೇರಿ ಪೀಠದ ಶ್ರೀಗಳು ಸನ್ನಿಧಾನ ಅವರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಪೂಜ್ಯ ಸ್ವಾಮೀಜಿಯವರು ಅವರು ಶೃಂಗೇರಿಯಲ್ಲಿ ನಡೆಯುವಂತಹ ಹಿಂದೂ ಸಮಾಜೋತ್ಸವದ 3ನೇ ತಾರೀಕು ನಡೆಯುತ್ತೆ.
ಹ್ಞೂ. ಎಸ್. ಹ್ಞೂ.
ಆ ಒಂದು ಕಾರ್ಯಕ್ರಮಕ್ಕೆ ಅವರು ಸಾನ್ನಿಧ್ಯ ವಹಿಸ್ತಾರೆ.
ಓಕೆ. ಹ್ಞೂ.
ಹೀಗೆ ಎಲ್ಲ ಸಾಧು ಸಂತರ, ಪೀಠಾಧಿಪತಿಗಳ, ಪೂಜ್ಯ ಶ್ರೀಗಳ ಒಂದು ಆಶೀರ್ವಚನ ಸಾನ್ನಿಧ್ಯ ನಮಗೆ ಅದು ದೊರಕ್ತಾ ಇದೆ.
ಓಕೆ. ಹ್ಞೂ.
ಇನ್ನು ಅದಕ್ಕೆ ನಮ್ಮ ಕಡೆಯಿಂದ, ಸಂಘದ ಕಡೆಯಿಂದ ಒಂದು ಮುಖ್ಯ ವಕ್ತಾರರಾಗಿ ಸೊ ಅನೇಕರು ಅದನ್ನು ಜೋಡಿಸಿದ್ದೀವಿ ನಾವು.
ಎಸ್. ಹ್ಞೂ. ಓಕೆ.
ಉದಾಹರಣೆಗೆ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ಬರ್ತಿದ್ದಾರೆ.
ಎಸ್. ಹ್ಞೂ.
ಹಾಗೆ ಪ್ರೇಮಾನಂದ ಶೆಟ್ಟಿ ಅಂತೇಳಿ ಕುಂದಾಪುರದವರು, ವಿಶ್ವ ಹಿಂದೂ ಪರಿಷತ್ತಿನ ರಾಜ್ಯದ ಪ್ರಮುಖರವರು, ಅವರು ಬರ್ತಿದ್ದಾರೆ.
ಎಸ್. ಹ್ಞೂ. ಎಸ್. ಹ್ಞೂ.
ಹಾಗೆ ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರು ಬರ್ತಿದ್ದಾರೆ.
ಓಕೆ.
ಹಾಗೆ ಸ್ವದೇಶಿ ಜಾಗರಣ ಮಂಚ್ ಅದರ 3 ರಾಜ್ಯದ ಪ್ರಮುಖರು, ಉದಾಹರಣೆಗೆ
ಹ್ಞೂ. ಓಕೆ.
ತೆಲಂಗಾಣ, ಆಂಧ್ರ ಮತ್ತು ಕರ್ನಾಟಕ, ಈ 3 ರಾಜ್ಯಕ್ಕೆ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಅಂತೇಳಿ ಅವರು ಬರ್ತಿದ್ದಾರೆ.
ಎಸ್. ಹ್ಞೂ. ಹ್ಞೂ.
ವಿಶ್ವ ಹಿಂದೂ ಪರಿಷತ್ತಿನ ಮಹಿಪಾಲ್ ಅವರು ಬರ್ತಿದ್ದಾರೆ.
ಓಕೆ.
ಹಾಗೆ ಮತ್ತೂರಿನ ಯದು ಅವರು ಸಹ ಅನೇಕ ಕಾರ್ಯಕ್ರಮಗಳಿಗೆ ಬರ್ತಿದ್ದಾರೆ.
ಎಸ್. ಹ್ಞೂ. ಇದು ಅಂದರೆ ಭಾನುಪ್ರಕಾಶ್ ಅವರ ಮಗ.
ಭಾನುಪ್ರಕಾಶ್ ಅವರ ಮಗ ಅವರು.
ಎಸ್. ಓಕೆ.
ಹಾಗೆ ಮಂಜುನಾಥ ಸ್ವಾಮಿ ಅಂತೇಳಿ ಬಹುಶಃ ಕೊಪ್ಪ ತಾಲೂಕಿನಲ್ಲಿ ಭುವನಕೋಟೆಯವರು, ಈಗ ಬೆಂಗಳೂರಿನಲ್ಲಿ ಅವರು ಉದ್ಯಮ ನಡೆಸ್ತಿದ್ದಾರೆ.
ಹ್ಞೂ. ಓಕೆ. ಹಾಂ.
ಮಂಜುನಾಥ ಸ್ವಾಮಿ ಅಂತ ಅವರು ಬರ್ತಿದ್ದಾರೆ.
ಹ್ಞೂ.
ಹೀಗೆ ಮುಖ್ಯ ವಕ್ತಾರರಾಗಿ ಬೇರೆ ಬೇರೆಯವ್ರನ್ನ ಜೋಡಿಸಿ ಈ ಕಾರ್ಯಕ್ರಮ ಬರ್ತಿದ್ದಾರೆ.
ಓಕೆ. ಹ್ಞೂ. ಹ್ಞೂ.
ವಿನಯ್ ಗುರೂಜಿಯವರು ಅವರು ಸಹ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸ್ತಿದ್ದಾರೆ. ಹೀಗೆ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿರುವಂಥ ಪೂಜ್ಯ ಸಂತರು, ಮಹಂತರು, ಹಾಗೆ ಸಾಮಾಜಿಕ ಕ್ಷೇತ್ರದಲ್ಲಿರುವಂಥ ಮುಖ್ಯ ವಕ್ತಾರರು. ಯಾಕಂದರೆ ವಿಷಯಗಳನ್ನು ಸಮಾಜಕ್ಕೆ ತಿಳಿಸ್ಬೇಕು, ಸಂಘ ಏನು ಕೆಲಸ ಮಾಡ್ತಾ ಇದೆ.
ಕರೆಕ್ಟ್.
ಅನೇಕರಿಗೆ ಸಂಘದ ಬಗ್ಗೆ ತಪ್ಪು ಅಭಿಪ್ರಾಯಗಳು ಇನ್ನೂ ಉಳ್ಕೊಂಡಿದೆ. ಭಾಳ ಆಶ್ಚರ್ಯ ಅದು.
ಹೌದು,
ತುಂಬ ತಿಳ್ಕೊಂಡಿರ್ತಾರೆ, ಆದರೆ ಸಂಘದ ಬಗ್ಗೆ ತಿಳ್ಕೊಂಡಿರೋದಿಲ್ಲ.
ಕರೆಕ್ಟ್.
ಸೊ ಅದನ್ನು ತಿಳಿಸುವಂಥ ಪ್ರಯತ್ನ ಇದೊಂದು ಆಗಬೇಕು. ಸಂಘ ಯಾರನ್ನೂ ವಿರೋಧ ಮಾಡೋದಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರದ ದೇಶದ ಕೆಲಸವನ್ನು ಮಾಡುವಂಥ ಸಂಘಟನೆ ಇದು.
ಹ್ಞೂ ಓಕೆ.
ಎಲ್ಲರೂ ಸಹ ಈ ದೇಶಕ್ಕೋಸ್ಕರ ಏನೇನು ಮಾಡಬೇಕು, ತನ್ನ ಬಗ್ಗೆ ಕಡಿಮೆ ಆಲೋಚನೆ ಮಾಡಿ ಸಮಾಜಕ್ಕೋಸ್ಕರ ಏನೋ ಕೆಲಸ ಮಾಡಬೇಕು, ಈ ದೃಷ್ಟಿಯನ್ನು ಕೊಡುವಂಥ ಕೆಲಸ ಸಂಘ ಮಾಡ್ತಾ ಇದೆ.
ಹ್ಞೂ ಎಸ್. ಓಕೆ.
ಇದು ಎಲ್ಲರೂ ಪಕ್ಷಾತೀತವಾಗಿ.
ಎಸ್.
ಹಾಗಾಗಿ ಹಿಂದೂ ಸಮಾಜೋತ್ಸವದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದ ಪ್ರಮುಖರು ಎಲ್ಲರೂ ಭಾಗವಹಿಸಬೇಕು, ಎಲ್ಲ ಸಮುದಾಯದ ಪ್ರಮುಖರು ಭಾಗವಹಿಸುವಂಥ ದೃಷ್ಟಿಯಿಂದ ನಮ್ಮ ಪ್ರಯತ್ನ ಆಗ್ತಾ ಇದೆ ಅಭಿಷೇಕ್ ಅವರೇ.
ಓಕೆ ಸರ್, ಅದರ ಜೊತೆಯಲ್ಲಿಯೇ ಒಂದು ಕಾರ್ಯಕ್ರಮ ಅಂತ ಬಂದಾಗ ನೀವು ತಯಾರಿಗಳನ್ನ ಮಾಡ್ತೀರಾ, ನೀವು ಬೇರೆ ಬೇರೆ ಕಡೆ ಆಹ್ವಾನ ಪತ್ರಿಕೆಗಳನ್ನು ಕೂಡ ಕೊಡೋಕ್ಕೆ ಹೋಗ್ತೀರಾ. ಅದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಅಷ್ಟೇ ಸ್ಪಂದನೆಯು ಕೂಡ ಬೇಕಾಗುತ್ತೆ. ಯಾಕಂದರೆ ಒಂದು ಕಾರ್ಯಕ್ರಮ ಸಕ್ಸಸ್ ಆದಾಗ ಇನ್ನೊಂದು ಕಾರ್ಯಕ್ರಮ ಮಾಡೋಕ್ಕೂ ಕೂಡ ಅದು ಅನುಕೂಲ ಆಗುತ್ತೆ. ಎಲ್ಲೋದು ಸ್ಪಂದನೆ ಸಿಕ್ಕಿಲ್ಲ ಅಂದರೆ ಕಾರ್ಯಕ್ರಮ ಒಂದು ರೀತಿಯಲ್ಲಿ ಭಾರಿ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲೂ ಕೂಡ.
ನಿಜ, ಹೌದು.
ಅದೇ ರೀತಿ ನೀವೀಗ ಬೇರೆ ಬೇರೆ ಕಡೆ ಆಹ್ವಾನ ಕೊಡೋಕೆ ಹೋದಾಗ ಅಥವಾ ಮೀಟಿಂಗ್ಗಳು ಮಾಡೋ ಸಂದರ್ಭ, ಸಭೆಗಳಾದ ಸಂದರ್ಭಗಳಲ್ಲಿ ಯಾವ ರೀತಿಯಾದ ಸ್ಪಂದನೆ ಸಿಗ್ತಾ ಇದೆ ಹಿಂದೂ ಸಮಾಜೋತ್ಸವಕ್ಕೆ?
ನೋಡಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ ಅಲ್ಲ, ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡಬೇಕಾದ್ರೆ ಸಭೆಗಳಿಗೆ ಎಲ್ಲ ಗ್ರಾಮದವರು ಬರಬೇಕು.
ಎಸ್.
ಯಾರೋ ಒಂದು ಗ್ರಾಮದವ್ರು ಮಾತ್ರ ಬಂದರು ಅಂತ ಹೇಳಿದ್ರೆ ಆಗೋದಿಲ್ಲ. ಹಾಗೆ ಪ್ರತಿಯೊಂದು ಗ್ರಾಮದಿಂದಲೂ ಸಹ ಬರುವಂಥ ಸಭೆಯನ್ನು ಮಾಡ್ತಾ ಇದೀವಿ ಒಂದು.
ಓಕೆ.
ಇನ್ನು ಆಯಾ ಗ್ರಾಮಕ್ಕೆ ಹೋಗಿ ಸಭೆಗಳನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಉದಾಹರಣೆಗೆ ಹರಿಹರಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿ ಮತ್ತು ಅಸಗೋಡು ಮತ್ತು ಅದ್ದಡ ಗ್ರಾಮ.
ಎಸ್.
ಅದ್ದಡ ಗ್ರಾಮ ನಿಜ ಹೇಳಿದ್ರೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿ, ಅದಕ್ಕೆ ಹರಿಹರಪುರಕ್ಕೆ ಸಮೀಪ ಆದ್ದರಿಂದ ಅಲ್ಲಿಗೆ ಜೋಡಿಸ್ತೀವಿ ಅಂತ ಹೇಳಿದರು.
ಎಸ್. ಸಮೀಪ ಇರುವಂಥದ್ದು. ಓಕೆ.
ಸೊ ಇದು ಮೂರೂ ಕಡೆ ಸೆಪರೇಟಾಗಿ ಸಭೆಗಳನ್ನು ಮಾಡಿದ್ದೀವಿ ನಾವು.
ಹ್ಞೂ
ಹಾಗೆ ಇನ್ನು ಕೆಲವು ಸ್ಥಾನಗಳಲ್ಲಿ ಈಗ ಉದಾಹರಣೆಗೆ ಅಸಗೋಡು ಗ್ರಾಮ ಪಂಚಾಯತಿಯಲ್ಲಿ ಬೇಲ್ಕುಡಿಗೆ, ಅದಕ್ಕೆ ದಾಸನಕುಡಿಗೆಯಲ್ಲಿ ಸ್ವಲ್ಪ ದೂರ ಇದೆ ಅದು.
ಕರೆಕ್ಟ್. ಹಾಂ. ಕರೆಕ್ಟ್.
ಅಲ್ಲೇ ಬೇರೆ ಸಭೆಗಳನ್ನು ಅಲ್ಲೇ ಆಯೋಜನೆ ಮಾಡಿ ಅಲ್ಲಿ ಸಭೆಗಳಾಗಿದೆ.
ಓಕೆ.
ಹೀಗೆ ಬೇರೆ ಬೇರೆ ಎಲ್ಲರನ್ನೂ ಜೋಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನಾಲ್ಕಾರು ಸಭೆಗಳನ್ನು ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ.
ಒಂದೇ ಕಡೆ ಗ್ರಾಮ ಸಭೆಗಳನ್ನು ಮಾಡ್ತಾ ಇಲ್ಲ. ಉದಾಹರಣೆ ತೆಂಗಿನ ಮನೆ ತೂಣಿಂಕುಪ್ಪ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯಕ್ರಮಗಳು ನನ್ನ ನಾಡಿದ್ದಾಗೋದಿದೆ 6ನೇ ತಾರೀಕಿಗೆ. ಅಲ್ಲಿ ಕರಿಮನೆಯಲ್ಲಿ ಒಂದು ಸಭೆ ಆಯಿತು, ತೆಂಗಿನ ಮನೆಯಲ್ಲಿ ಆಯಿತು, ಅಲ್ಲಿ ಲೋಕನಾಥಪುರದಲ್ಲಿ ಆಯಿತು, ಈಗ ಕಲ್ಕೇರಿಯಲ್ಲೇ ಆಗ್ತಾ ಇದೆ, ಮಚಿಕುಪ್ಪದಲ್ಲಿ ಆಗುತ್ತೆ.
ಹ್ಞೂ ಹ್ಞೂ
ಹೀಗೆ ಎಲ್ಲ ಸ್ಥಾನಗಳು ಸಹ ಅಲ್ಲಿಯ ಹಿಂದೂ ಬಾಂಧವರನ್ನ ಜೋಡಿಸ್ಕೊಂಡು ಸಭೆಗಳನ್ನು ಮಾಡಿ ಯಶಸ್ವಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಯತ್ನ ಆಗ್ತಾದೆ.
ಹ್ಞೂ
ಒಳ್ಳೆಯ ಸ್ಪಂದನ ಸಿಗ್ತಾ ಇದೆ ಅಭಿಷೇಕ್ ಅವರೇ.
ಓಕೆ ಸರ್, ಅದರ ಜೊತೆಯಲ್ಲಿ ಒಂದು ಕಾರ್ಯಕ್ರಮ ಅಂತ ಬಂದಾಗ ನೀವೀಗ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದಿರಾ, ಎಲ್ಲದೂ ಓಕೆ. ಈ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಮೂಲಕ ಈಗ ಹಿಂದೂ ಸಮುದಾಯ, ಹಿಂದೂ ಧರ್ಮಕ್ಕಾಗಿರ್ಬೋದು ಅಥವಾ ಸಮಾಜಕ್ಕೆ, ಸಮುದಾಯಕ್ಕೆ ಯಾವ ಸಂದೇಶವನ್ನು ನೀವು ರವಾನೆ ಮಾಡ್ತಾ ಇದ್ದೀರಾ?
ನೋಡಿ, ಹಿಂದೂ ಸಮಾಜದ ಕಾರ್ಯ ಅಂತ ಹೇಳಿದರೆ ಯಾರ ವಿರುದ್ಧದ ಕಾರ್ಯನೂ ಅಲ್ಲ ಇದು.
ಓಕೆ.
ಹಿಂದೂ ಸಮಾಜ ಅಂತ, ಹಿಂದೂಗಳು ಅಂತ ಹೇಳಿದರೆ ಈ ದೇಶದಲ್ಲಿ ಯಾರ್ಯಾರು ವಾಸ ಮಾಡ್ತೀರೋ ಅವರೆಲ್ಲರೂ ಹಿಂದೂಗಳು ಅಂತ ನಾವು ಹೇಳ್ತೀವಿ ನಾವು. ಈಗ ಇಂಗ್ಲೆಂಡ್ನವರು ಯಾರು ಅಂತ ಹೇಳಿದರೆ ಇಂಗ್ಲೀಷರೆಲ್ಲರೂ ಇಂಗ್ಲೆಂಡ್ ವಾಸ ಮಾಡೋರನ್ನು ಇಂಗ್ಲೀಷ್ ಅಂತ ಹೇಳ್ತೀವಿ ನಾವು.
Correct. ಹ್ಞೂ
ಹಾಗೆ ಅಮೇರಿಕಾದಲ್ಲಿ ಅಮೇರಿಕನ್ಸ್ ಅಂತ ಹೇಳ್ತೀವಿ ನಾವು, ಜಪಾನಿಯನ್ಸ್ ಅಂತ ಹೇಳ್ತೀವಿ.
ಹ್ಞೂ
ಹಾಗೆ ಹಿಂದೂಸ್ತಾನದಲ್ಲಿರೋರು ಯಾರು ಅಂತೇಳಿ ಹಿಂದೂಗಳು.
ಎಸ್.
ಯಾರ್ಯಾರು ಈ ದೇಶದ ಬಗ್ಗೆ ನನ್ನ ಮಾತೃಭೂಮಿ ಇದು, ನಾನು ಈ ಭೂಮಿಗೋಸ್ಕರ ನಾನು ಕೆಲಸ ಮಾಡೋಕೆ ಬದುಕಬೇಕು ಎನ್ನುವಂಥ ಯೋಚನೆ ಯಾರ್ಯಾರಿದ್ದಾರೋ ಅವರೆಲ್ಲರೂ ಹಿಂದೂಗಳು ಅಂತ ನಾವು ಹೇಳ್ತೀವಿ ನಾವು.
ಹ್ಞೂ ಓಕೆ.
ಸೊ ಆ ದೃಷ್ಟಿಯಿಂದ ಎಲ್ಲರನ್ನ ಜೋಡಿಸ್ಕೊಂಡು ಅದನ್ನು ಕೆಲಸ ಮಾಡಬೇಕು ಎನ್ನುವಂಥದ್ದು ಯೋಚನೆ ಅದು. ಮತ್ತು ಹಿಂದೂ ಸಮಾಜಕ್ಕೆ ಸಂದೇಶ ಅಂತ ಹೇಳಿದರೆ ನಾವೊಂದು ಪಂಚ ಪರಿವರ್ತನದ ಒಂದು ವಿಚಾರ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ವಿ.
ಓಕೆ.
ಅದು ಎಲ್ಲರೂ ಸಂಬಂಧಪಟ್ಟಿದ್ದದು. ಉದಾಹರಣೆಗೆ ಸ್ವದೇಶಿ. ಸೊ ಸ್ವದೇಶಿಯ ದೃಷ್ಟಿಯಿಂದ ನಮ್ಮ ದೇಶ ನಿರ್ಮಾಣ ಆದಂತಹ ವಸ್ತುಗಳನ್ನು ಹೆಚ್ಚು ಉಪಯೋಗ ಮಾಡಬೇಕು, ವಿದೇಶಿ ವಸ್ತುಗಳ ಉಪಯೋಗ ಮಾಡಬಾರ್ದು, ಈ ಒಂದು ದೃಷ್ಟಿಯನ್ನು ಕೊಡುವಂಥದ್ದು.
ಕರೆಕ್ಟ್.
ಸ್ಥಳೀಯ ವಸ್ತುಗಳಿಗೆ ಹೆಚ್ಚು ನಾವು ಪ್ರೋತ್ಸಾಹವನ್ನು ಕೊಡಬೇಕು.
ಹ್ಞೂ
ಸೊ ಇದು ಒಂದು ಭಾಗ. ಹಾಗೆ ಕುಟುಂಬ ಪ್ರಬೋಧನ ಅಂತ ಇನ್ನೊಂದಿದೆ.
ಹ್ಞೂ
ಅಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಕುಟುಂಬದಕ್ಕೆ ಹೆಚ್ಚು ಮಹತ್ವ. ನಾವು ನಮ್ಮ ಸಾವಿರಾರು ವರ್ಷಗಳ ಆಕ್ರಮಣದ ನಡುವೆಯೂ ನಮ್ಮ ಹಿಂದೂ ಧರ್ಮ ಇವತ್ತು ಉಳಿಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಕುಟುಂಬ ವ್ಯವಸ್ಥೆ.
ಎಸ್
ಹೀಗೆ ಕುಟುಂಬ ವ್ಯವಸ್ಥೆ ಇವತ್ತು ಶಿಥಿಲ ಆಗ್ತಾ ಇದೆ.
ಎಸ್ ಕರೆಕ್ಟ್.
ಇವತ್ತು ಮೊಬೈಲ್ನ ಕಾರಣ ಇರ್ಬೋದು, ಟಿವಿಯ ಕಾರಣ ಇರ್ಬೋದು, ಅಥವಾ ಪಾಶ್ಚಿಮಾತ್ಯರ ಒಂದು ಆಕ್ರಮಣದ ಕಾರಣ ಇರ್ಬೋದು.
ಹ್ಞೂ ಕರೆಕ್ಟ್, ಹೌದು.
ಇಷ್ಟು ವರ್ಷದ ಇದರಿಂದ ಕುಟುಂಬದ ಜೀವನ ಶೈಲಿ ಬದಲಾವಣೆ.
ಅಂದರೆ ಇತ್ತೀಚಿನ ಒಂದು ಜೀವನ ಶೈಲಿಯ ಬದಲಾವಣೆ. ಎಸ್.
ಹೀಗಾಗಿ ಕುಟುಂಬವನ್ನು ಇನ್ನೂ ಚೆನ್ನಾಗಾಗಬೇಕು ಮತ್ತು ಕುಟುಂಬದ ಸಾಮರಸ್ಯ ಆಗಬೇಕು.
ಹ್ಞೂ
ಹೀಗೆ ಕುಟುಂಬದಲ್ಲಿ ಮಕ್ಕಳಿಗೆ ಏನು ಸಂಸ್ಕಾರ ಕೊಡಬೇಕು.
ಎಸ್.
ಸೊ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಗಳು, ಭಗವದ್ಗೀತೆ ಇರ್ಬೋದು, ಶ್ಲೋಕಗಳಿರ್ಬೋದು, ನಮ್ಮ ಕಥೆಗಳಿರ್ಬೋದು, ಮಹಾಪುರುಷರ ಬಗ್ಗೆ ಇರ್ಬೋದು, ಇದು ಮನೆಯಲ್ಲಿ ಕಲಿಸ್ಕೊಡುವಂಥದ್ದು ಆಗಬೇಕು ಅದನ್ನು.
ಎಸ್.
ಇದು ಈ ದೃಷ್ಟಿಯಿಂದ ಕುಟುಂಬ ಪ್ರಬೋಧನದ ದೃಷ್ಟಿಯಿಂದ ನಮ್ಮ ಧರ್ಮ ಸಂಸ್ಕೃತಿ ವಿಚಾರವನ್ನು ಕೌಟುಂಬಿಕ ವಲಯದಲ್ಲಿ ಹೆಚ್ಚು ಮೂಡಿಸಬೇಕು ಅನ್ನೋ ಪ್ರಯತ್ನ ಅದು ಒಂದಾಗ್ತದೆ.
ಓಕೆ.
ಇನ್ನು ಪರಿಸರದ ಬಗ್ಗೆ ತಮ್ಗೆ ಗೊತ್ತೇ ಇದೆ.
ಖಂಡಿತ.
ಪರಿಸರದ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಬೇಕು, ಪರಿಸರವನ್ನು ಉಳಿಸಬೇಕು, ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು.
ಹ್ಞೂ ಹ್ಞೂ
ಸಣ್ಣ ಸಣ್ಣ ವಿಷಯ ಅದರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಪರಿಸರದ ಒಂದು ಕೆಲಸವನ್ನು ಮಾಡ್ತೇವೆ. ಇದು ಎಲ್ಲರೂ ಸಂಬಂಧಪಟ್ಟಿದ್ದು, ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ ಇದು.
ಓಕೆ. ಕರೆಕ್ಟ್.
ಆದರೆ ಸಂಘ ಇಡೀ ದೇಶದಲ್ಲಿ ಪರಿವರ್ತನೆ ಆಗಬೇಕಾದ್ರೆ ಬರೀ ಒಂದು ವರ್ಗಕ್ಕೆ ಮಾತ್ರ ಅಂತಲ್ಲ, ಎಲ್ಲರೂ ಇದ್ರ ಬಗ್ಗೆ ಪಾಲ್ಗೊಳ್ಳಬೇಕು.
ಓಕೆ.
ಇದು ಈ ದೃಷ್ಟಿಯಿಂದ.
ಓಕೆ.
ಹಾಗೆ ಇನ್ನೊಂದು ನಾಗರಿಕ ಶಿಷ್ಟಾಚಾರ ಅಂತ ನಮ್ಮ ದೇಶದಲ್ಲಿ ಒಂದು ಸಂವಿಧಾನ ಇದೆ, ಒಂದು ಕಾನೂನಿದೆ.
ಹ್ಞೂ ಓಕೆ.
ಅದನ್ನು ಎಲ್ಲರೂ ಪಾಲಿಸುವ ರೀತಿಯಲ್ಲಿ ಆಗಬೇಕು, ಸ್ವಯಂ ಅದನ್ನು ಯೋಚನೆ ಮಾಡಿ ಪಾಲಿಸುವ ರೀತಿಯಲ್ಲಿ ಆಗಬೇಕು.
ಓಕೆ.
ಈ ದೃಷ್ಟಿಯಿಂದ ಅದು ಸಹ ಯೋಚನೆ ಆಗಿ ಕಾನೂನಿನ ಪರಿಪಾಲನೆಯನ್ನು ನಮ್ಮ ಮಟ್ಟದಲ್ಲಿ ನಾವು ನಾವು ಇರುವಂತೆ ಹೇಗೆ ಮಾಡ್ಬೋದು ಅದನ್ನು ಸಹ ಯೋಚನೆ ಮಾಡ್ತೇವೆ.
ಎಸ್.
ಉದಾಹರಣೆಗೆ ನಾವು ಕಾರಲ್ಲಿ ಪ್ರವಾಸ ಮಾಡ್ತೀವಿ, ಡ್ರೈವಿಂಗ್ ಸೀಟ್ನವರು ಸೀಟ್ ಬೆಲ್ಟ್ ಹಾಕಬೇಕು, ಯಾರೂ ನೋಡಲ್ವಲ್ಲ, ಏನು ತೊಂದರೆ ಇಲ್ಲ ಅನ್ನುವಂಥ ರೀತಿ ಬರದೆ, ಸೊ ಕಾನೂನು ಇದೆ, ಅದನ್ನು ಪಾಲನೆ ಮಾಡಬೇಕು.
ಹ್ಞೂ. ಕರೆಕ್ಟ್. ಎಸ್.
ಸೊ ಈ ರೀತಿಯ ಅನೇಕ ಸಂಗತಿಗಳಿದೆ. ಇದನ್ನು ಈ ದೃಷ್ಟಿಯೂ ಸಹ ಈ ಪಂಚ ಪರಿವರ್ತನದ ಮೂಲಕ ಈ ಒಂದು ಕಾರ್ಯವನ್ನು ಮಾಡ್ತಾಯಿದ್ದೀವಿ ಅಭಿಷೇಕ್ ಅವರು.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ ನೀವು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಬಾಲ್ಯದಿಂದ ಕೂಡ ತೊಡಗಿಸಿಕೊಂಡಿರುವಂಥವ್ರು, ಹಲವಾರು ವರ್ಷಗಳಿಂದ ಈಗಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದೀರಾ. ಪ್ರಬೋಧಿನಿ ಗುರುಕುಲದ ವ್ಯವಸ್ಥಾಪಕರಾಗಿಯೂ ಕೂಡ ನೀವು ಅದ್ಭುತವಾದಂಥ ಒಂದು ಕಾರ್ಯವನ್ನು ಮಾಡ್ತಿರುವಂಥದ್ದು. ಈಗ ಪ್ರಬೋಧಿನಿ ಗುರುಕುಲದ ವ್ಯವಸ್ಥಾಪಕರಾಗಿ ಆಗಿರ್ಬೋದು, ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡ್ರೆ ವೈಯಕ್ತಿಕವಾಗಿ ನಿಮಗೆಷ್ಟು ಖುಷಿ ಇದೆ?
ಕಳೆದ ಸುಮಾರು ಒಂದು 50 ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಎಸ್, ಕರೆಕ್ಟ್. 5 ದಶಕಗಳೇ ಕಳೆದಿರುವಂಥದ್ದು.
ಪ್ರಬೋಧಿನಿ 5 ದಶಕ ಅಂತ ಹೇಳ್ಬೋದು.
ಎಸ್.
ಸುಮಾರು 10 ವರ್ಷ ಸಂಘದ ಪ್ರಚಾರಕ್ಕಾಗಿದ್ದೆ. ಅದಾದ ನಂತರ ಪ್ರಬೋಧಿನಿ ಗುರುಕುಲದ ಒಂದು ಜವಾಬ್ದಾರಿಯನ್ನು ಕೊಟ್ಟರು.
ಓಕೆ. ಎಸ್. ಹ್ಞೂ.
ಕಳೆದ 30 ವರ್ಷದಿಂದ ಗುರುಕುಲದ ಕೆಲಸವನ್ನು ಸಹ ಮಾಡ್ತಾಯಿದ್ದೇನೆ.
ಎಸ್. ಹೌದು. ಹ್ಞೂ.
ತುಂಬ ಸಂತೋಷ ಇದೆ ಅಭಿಷೇಕ್ ಅವರೇ.
ಓಕೆ.
ಯಾಕಂತೇಳಿದರೆ ಈ ಸಮಾಜದ ಕೆಲಸ ಮಾಡೋದು ಸಂಘವನ್ನು ನಮಗೆ ಒಂದು ದೃಷ್ಟಿ ಕೊಟ್ಟಿದೆ.
ಹೌದು.
ಸೊ ಸ್ವಂತದ ಕೆಲಸದ ಜೊತೆಗೆ ಸಮಾಜದ ಕೆಲಸವನ್ನು ಮಾಡಬೇಕು ಅನ್ನುವ ಒಂದು ದೃಷ್ಟಿ ಸಂಘದ ಕಾರಣದಿಂದ ನಮ್ಗೆ ಸಿಕ್ಕಿದೆ.
ಹ್ಞೂ. ಓಕೆ.
ಹೀಗಾಗಿ ಸಮಾಜದ ಕೆಲಸವನ್ನು ಮಾಡಲಿಕ್ಕೆ, ಸಮಾಜದ ಒಂದು ಬೆಳವಣಿಗೆ ದೃಷ್ಟಿಯಿಂದ ವಿಶೇಷವಾಗಿ ನನಗೆ ಆಸಕ್ತಿ ಇದ್ದಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಲ್ಪ ಆಸಕ್ತಿ ಇತ್ತು.
ಹ್ಞೂ. ಓಕೆ. ಹ್ಞೂ.
ಸೊ ಹಾಗಾಗಿ ಆ ಜವಾಬ್ದಾರಿಯೂ ಸಿಕ್ತು. ಸೊ ಗುರುಕುಲದ ಒಂದು ಕಾರ್ಯವನ್ನು ಮಾಡುವ ದೃಷ್ಟಿಯಿಂದ ತುಂಬ ಖುಷಿ ಇದೆ.
ಓಕೆ.
ಗುರುಕುಲದ ನಮ್ಮ ವಿಚಾರವನ್ನು ತಿಳಿಸುವ, ವಿಶೇಷವಾಗಿ ನಮ್ಮ ಒಟ್ಟು ಸ್ವಾತಂತ್ರ್ಯ ಬಂದ ನಂತರವೂ ಇಷ್ಟು ದೀರ್ಘವಾಗಿ ಇನ್ನೂ ಸಮಾಜ ಸುಧಾರಣೆ ಆಗದೇ ಇರಲಿಕ್ಕೆ ಕಾರಣ ಅಂತೇಳಿ ಶಿಕ್ಷಣ ವ್ಯವಸ್ಥೆ ಇವತ್ತು.
ಹ್ಞೂ. Yes, correct.
So ಶಿಕ್ಷಣದಲ್ಲಿ ನಮ್ಮ ತನವನ್ನು ಮೂಡಿಸಬೇಕು, ಭಾರತೀಯತ್ವವನ್ನು ಮೂಡಿಸ್ಬೇಕು ಅನ್ನೋ ದೃಷ್ಟಿಯನ್ನು ಕಳ್ಕೊಂಡಿರುವುದೇ ನಮಗೆ ಈ ಒಂದು ಅವನತಿಗೆ ಕಾರಣ ಅಂತ ಹೇಳ್ಬೋದು. ಅನೇಕರು ಹೇಳ್ತಾರೆ ಭಾರತದಲ್ಲಿ ಶಿಕ್ಷಣ ಇದೆ, ಶಿಕ್ಷಣದಲ್ಲಿ ಭಾರತೀಯತೆ ಇಲ್ಲ ಅಂತ.
Correct.
So ಇದು ವ್ಯತ್ಯಾಸ ಆಗಬೇಕಿದು. ಸೊ ಭಾರತೀಯತೆ ಶಿಕ್ಷಣ ಅಂತೇಳಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಈ ನೆಲದ ಒಂದು ಸಂಸ್ಕೃತಿಯನ್ನು ತಿಳಿಸ್ಕೊಡುವಂತಹ ಒಂದು ಕೆಲಸವನ್ನು ಮಾಡಬೇಕು.
Okay. Okay.
ಹೀಗಾಗಿ ನಮ್ಮ ದೇಶದ ಮಹಾಪುರುಷರ ಬಗ್ಗೆ ನಮ್ಮ ಮಕ್ಕಳಿಗೆ ಹೇಳಬೇಕು, ನಮ್ಮ ಸಂಸ್ಕೃತಿ ಬಗ್ಗೆ ಹೇಳಬೇಕು, ನಮ್ಮ ಪುರಾಣಗಳ ಬಗ್ಗೆ, ನಮ್ಮ ವೇದಗಳ ಬಗ್ಗೆ, ಸಂಸ್ಕೃತದ ಬಗ್ಗೆ ಈ ವಿಚಾರವನ್ನು ಇಲ್ಲಿ ಕಲಿಬೇಕು ಅಂತ ಹೊರತು ಬೇರೆ ಯಾವುದೋ ದೇಶದಲ್ಲಿ ಹೋಗಿ ಕಲೀಲಿಕ್ಕಾಗಲ್ಲ.
ಹ್ಞೂ. ಹ್ಞೂ. ಕರೆಕ್ಟ್.
ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತ, ನಮ್ಮ ಮಹಾಭಾರತ, ರಾಮಾಯಣ, ವೇದಗಳನ್ನು ಇಲ್ಲಿ ಕಲಿಬೇಕೇ ಹೊರತು ಇನ್ನೆಲ್ಲ ಕಲೀಲಿಕ್ಕಾಗಲ್ಲ.
ಹ್ಞೂ. ಕರೆಕ್ಟ್.
ಇದೇ ನಮ್ಮಲ್ಲಿ ಹೊರಗಿನವ್ರು ಕಲಿತಿದ್ದಾರೆ, ಆದರೆ ನಮ್ಮ ಮಕ್ಕಳಿಗೆ ಆಸಕ್ತಿ ಕಡಿಮೆ.
ಇಲ್ಲಿರುವವರು ಅದ್ರ ಬಗ್ಗೆ ಒಂದು ರೀತಿಯಲ್ಲಿ ಆಸಕ್ತಿ ಕಡಿಮೆ ಆಗುತ್ತೆ. ಎಸ್.
ಅದು ಈಗ ಅದನ್ನು ಜಾಗೃತಿ ಮೂಡ್ತಾ ಇದೆ.
ಹ್ಞೂ.
ಸೊ ಗುರುಕುಲದ ಮೂಲಕ ಈ ಒಂದು ಪ್ರಯತ್ನ ಆಗ್ತಾ ಇದೆ.
ಓಕೆ.
ಶಿಕ್ಷಣದಲ್ಲಿ ಆಧ್ಯಾತ್ಮ ಇದು ಬಹಳ ಮುಖ್ಯ. ಇದು ಶಿಕ್ಷಣ ಅಂತ ಹೇಳಿದರೆ ಕೇವಲ ಓದು ಬರಹ ಕಲಿಯುವಂಥದ್ದು ಮಾತ್ರ ಅಂತಲ್ಲ.
ಎಸ್. ಹ್ಞೂ.
ಸೊ ಶಿಕ್ಷಣದ ಆಧ್ಯಾತ್ಮ ಇದ್ದಾಗ ಈ ದೇಶದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಈ ದೃಷ್ಟಿಯನ್ನು ಬೆಳೆಸುವಂಥದ್ದು ಕೆಲಸ ಕಳೆದ ಅನೇಕ ವರ್ಷ ಮಾಡ್ತಾಯಿದ್ದೀನಿ, ತುಂಬ ಖುಷಿ ಇದೆ.
ಓಕೆ. ಉಮೇಶ್ ಅವರೇ, ಕೊನೆಯದಾಗಿ ಇನ್ನು ಹಿಂದೂ ಸಮಾಜೋತ್ಸವನ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಇದರ ಸಂಯೋಜಕರಾಗಿ ನಮ್ಮ ಇಡೀ ಕೊಪ್ಪ ತಾಲೂಕಾಗಿರುವಂಥ ಏನು ಕಾರ್ಯಕ್ರಮ ಆಯೋಜನೆ ಮಾಡ್ತೀರ, ಎಲ್ಲ ಸ್ಥಳಗಳಲ್ಲಿರುವ ಜನರಿಗೆ ಎಲ್ಲರನ್ನೂ ಕೂಡ ಯಾವ ರೀತಿಯಾಗಿ ಆಹ್ವಾನವನ್ನು ಮಾಡ್ತೀರಾ?
ಹಿಂದೂ ಸಮಾಜೋತ್ಸವ ತುಂಬ ಸಂತೋಷದ ಸಂಗತಿ ಅಂತ ಹೇಳಿದರೆ, ಇಡೀ ನಮ್ಮ ಕೊಪ್ಪ ತಾಲೂಕಿನಲ್ಲಿ 14 ಕಡೆ ಹಿಂದೂ ಸಮಾಜೋತ್ಸವಗಳಾಗ್ತಾ ಇದೆ ಇವತ್ತು.
ಎಸ್. ಕರೆಕ್ಟ್.
ಬಸರಿಕಟ್ಟೆಯಿಂದ ಹಿಡಿದು ಈಗ ಇಲ್ಲಿ ಕೆಸುವೆ ತನಕ ಇರ್ಬೋದು, ಈ ಕಡೆ ಬಂಡಿಗಡೆ ಇರ್ಬೋದು, ಈ ಭಾಗ ತನಕ ಎಲ್ಲವೂ ಸಹ ಆಗ್ತಾಯಿದೆ.
ಕಮ್ಮರಡಿ. ಹೌದು.
ಈ 14 ಕಡೆ ಆಗ್ತಿರುವಂತಹ ಹಿಂದೂ ಸಮಾಜೋತ್ಸವದಲ್ಲಿ ಎಲ್ಲ ಹಿಂದೂ ಬಾಂಧವರು ಪಕ್ಷ ಭೇದವನ್ನು ಮರೆತು ಪಾಲ್ಗೊಳ್ಳಬೇಕು, ಇದನ್ನು ಯಶಸ್ವಿಗೊಳಿಸಬೇಕು, ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು.
ಎಸ್.
ಹಿಂದೂಗಳ ಅಸ್ತಿತ್ವ ಉಳಿದ್ರೆ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ.
ಕರೆಕ್ಟ್.
ಇವತ್ತೆಲ್ಲೋ ಒಂದು ಕಡೆ ಹಿಂದೂಗಳ ಅಸ್ತಿತ್ವಕ್ಕೆ ಎಲ್ಲೋ ಒಂದು ಸ್ವಲ್ಪ ಆತಂಕ ಇದೆಯೇನೋ ಅಂತ ಅನೇಕರಿಗೆ ಅನಿಸ್ತಾ ಇದೆ. ಅದು ಯಾವಾಗ ನಮ್ಮಲ್ಲಿ ಜಾಗೃತಿ ಇರುತ್ತೋ, ನಮ್ಮಲ್ಲಿ ಒಗ್ಗಟ್ಟಿರ್ತೋ, ಅವಾಗ ನಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ. ನಮ್ಮಲ್ಲಿ ಒಗ್ಗಟ್ಟು ಯಾಕೆ ಬೇಕು ಅಂತ ಹೇಳಿದರೆ, ನಮ್ಮ ಮೇಲೆ ಯಾರೂ ವಕ್ರ ದೃಷ್ಟಿಯನ್ನು ಬೀರಬಾರ್ದು, ಅದಕ್ಕೋಸ್ಕರ ನಮ್ಮ ಒಗ್ಗಟ್ಟಿರಬೇಕು.
ಹ್ಞೂ.
ನಾವು ಯಾರ ಮೇಲೂ ಸಹ ವಕ್ರ ದೃಷ್ಟಿಯನ್ನು ಬೀರುವುದಿಲ್ಲ, ನಾವು ಅದು ನಮ್ಮ ಮೇಲೆ ಬೀರಬಾರ್ದಲ್ಲ ಯಾರು.
Okay. Correct.
So ಅದಾಗಬೇಕಾದ್ರೆ ನಾವು ಸಂಘಟಿತರಾಗಿರಬೇಕು. ನಾವು So ಸಂಘಟಿತರಾಗೋದು ಯಾಕೆ ಅಂತೇಳಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಲಿಕ್ಕೋಸ್ಕರ ಹೊರತು ನಾವು ಸಂಘಟಿತರಾಗೋದು, ನಾವು ಒಗ್ಗಟ್ಟಾಗೋದು ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡಲಿಕ್ಕೂ ಅಲ್ವೇ ಅಲ್ಲ.
Correct. Correct.
ನಮ್ಮ ದೇಶದ ಇತಿಹಾಸವನ್ನು ನೋಡಿದರೆ ಭಾರತ ದೇಶ ಯಾವುದೇ ದೇಶದ ಮೇಲೆ ಆಕ್ರಮಣ ಮಾಡಲೇ ಇಲ್ಲ ಇಲ್ಲಿ ತನಕ.
Correct. ಹೌದು.
ನಾವೆಲ್ಲರೂ ಸಹ ನಮ್ಮ ಜ್ಞಾನವನ್ನು ತೊಗೊಂಡು ಹೋದ್ವಿ, ನಮ್ಮ ವಿಚಾರವನ್ನು ತೊಗೊಂಡು ಹೋದ್ವಿ, ಅದನ್ನು ನಮ್ಮವ್ರನ್ನ ಅವ್ರನ್ನ ಮಾಡ್ಕೊಂಡ್ವಿ. ನಾವು ಯಾವ ಕತ್ತಿಯನ್ನು ಕೋವಿಯನ್ನು ಹಿಡ್ಕೊಂಡು ಹೋಗಲೇ ಇಲ್ಲ ನಾವು.
ಕರೆಕ್ಟ್.
ಸೊ ಹಾಗಾಗಿ ಹಿಂದೂ ಸಮಾಜದ ಒಂದು ರಕ್ಷಣೆ ಅಂತ ಹೇಳಿದರೆ ಸೊ ಆ ರೀತಿಯಲ್ಲಿ ಮಾಡಬೇಕು. ನಾವೆಲ್ಲರೂ ಸಹ ಸಂಘಟಿತರಾಗಿ ನಮ್ಮ ಅಸ್ತಿತ್ವವನ್ನು ಉಳ್ಕೊಳ್ಬೇಕು.
ಹ್ಞೂ.
ನಮ್ಮ ಪೀಳಿಗೆ ಏನಿದೆ ಇದು ಈಗ ಈ ಸ್ಥಿತಿಯಲ್ಲಿದೆ.
ಹ್ಞೂ.
ಇದು ಇನ್ನೂ ಸಹ ಆತಂಕ ಪಡುವಂಥ ಸ್ಥಿತಿ ನಮ್ಮ ಮಕ್ಕಳಿಗೆ, ಮರಿಮಕ್ಕಳಿಗೆ ಇದು ಬರಬಾರ್ದು. ಅವರು ತುಂಬ ಚೆನ್ನಾಗಿ ಜೀವನವನ್ನು ಮಾಡಬೇಕು ಅಂತ ಆದಾಗ ಮಾಡಬೇಕು ಅಂತ ಆದರೆ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಇವತ್ತು ಹಿಂದೂ ಸಂಘಟನೆ ಇದು ಬಹಳ ಅಗತ್ಯತೆ ಇದೆ.
ಎಸ್.
ಈ ಒಂದು ದೃಷ್ಟಿಯಿಂದ ಎಲ್ಲರೂ ಸಹ ಪಕ್ಷ ಭೇದವನ್ನು ಮರೆತು ಸೊ ನಮ್ಮೆಲ್ಲವೂ ಸಹ ಅದನ್ನು ನಮ್ಮ ಸ್ವಂತ ಇಟ್ಕೊಳ್ಳೋಣ.
ಹ್ಞೂ. ಹ್ಞೂ.
ಆದರೆ ಸಮಾಜದ ದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ, ನಮ್ಮ ಧರ್ಮ ಸಂಸ್ಕೃತಿ ಇದರ ಉಳಿಕೆಯ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಬೇಕು, ಒಂದು ಒಳ್ಳೆಯ ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು ಎನ್ನುವಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಓಕೆ.
ವಿಶೇಷವಾಗಿ 3ನೇ ತಾರೀಕಿಗೆ ಶೃಂಗೇರಿ ಸನ್ನಿಧಾನದವರು ಸಹ ಈ ಒಂದು ಸಮಾಜೋತ್ಸವದಲ್ಲಿ ಪಾಲ್ಗೊಳ್ತಿದ್ದಾರೆ.
ಓಕೆ
ಎಲ್ಲರೂ ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು, ಎಲ್ಲ ಸಮಾಜೋತ್ಸವವನ್ನು ಯಶಸ್ವಿಯಾಗಿ ಮಾಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು, ವಿನಂತಿಯನ್ನು ಎಲ್ಲರಲ್ಲೂ ಮಾಡ್ತೇನೆ.
ಓಕೆ ಉಮೇಶ್ ರಾವ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿದ ವಿಚಾರ ಆಗಿರ್ಬೋದು, ಏನು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಯಾವ ಉದ್ದೇಶವನ್ನು ಮಾಡ್ತಾ ಇದ್ದೀರಾ, ಕಾರ್ಯಕ್ರಮಕ್ಕೆ ಯಾವ ರೀತಿಯಾದ ತಯಾರಿಯನ್ನು ಮಾಡ್ತಾ ಇದ್ದೀರಾ, ಜೊತೆಗೆ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಕೊಪ್ಪ ತಾಲೂಕಿನಲ್ಲಿ 14 ಕಡೆ ನಡೀತಿರೋ ವಿಚಾರ ಆಗಿರ್ಬೋದು, ಯಾವ ರೀತಿಯಾದ ತಯಾರಿಗಳಾಗ್ತಾ ಇದೆ, ಅದರ ಜೊತೆಯಲ್ಲಿ ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರಮುಖ ಗಣ್ಯರು ಬರ್ತಾ ಇದ್ದಾರೆ, ಬೇರೆ ಬೇರೆ ಮಠದ ಮಠಾಧೀಶರು, ಸ್ವಾಮೀಜಿಗಳು, ಗುರುಜಿಗಳು ಭಾಗವಹಿಸುವ ವಿಚಾರ ಆಗಿರ್ಬೋದು, ಜೊತೆಗೆ ಯಾವ ರೀತಿಯಾದ ಸಂಘಟನೆ ಮಾಡಿದ್ದೀರಾ, ಸಭೆಗಳಾಗಿರ್ಬೋದು, ಜೊತೆಗೆ ನೀವೇನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ 5 ದಶಕಗಳಿಂದ ತೊಡಗಿಸಿಕೊಂಡ ವಿಚಾರ, ಪ್ರಬೋಧಿನಿ ಗುರುಕುಲದ ವ್ಯವಸ್ಥಾಪಕರಾಗಿ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀರಾ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ ಅಭಿಷೇಕ್ ಅವರೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ 5 ದಶಕಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡಿರುವವರು, ಜೊತೆಗೆ ಏನು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಕೊಪ್ಪ ತಾಲೂಕಿನ ಸಂಯೋಜಕರು, ಹಾಗೆಯೇ ಏನು ಪ್ರಬೋಧಿನಿ ಗುರುಕುಲ ಏನಿದೆ ಅದರ ಚಿತ್ರಕೂಟದಲ್ಲಿರುವಂತಹ ಪ್ರಬೋಧಿನಿ ಗುರುಕುಲದ ವ್ಯವಸ್ಥಾಪಕರಾಗಿಯೂ ಕೂಡ 3 ದಶಕಗಳನ್ನು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತ ಕೆ ಉಮೇಶ್ ರಾವ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.